ಅಕ್ಕ ಕಾಳಕ್ಕ, ನೀನೇ ತರ ಕಾಯ್ತಿಲ್ವಾ? ನಾನೊಂದ್ಸತಿ ಯಾಕೆ? ಅಯ್ಯೋ ಸರಿ ಬಿಡು, ಮನೆ ತ ಕೂತ್ಕೊಂಡು ಏನ್ ಮಾಡ್ತಿದ್ದೆ ನೀನು? ಬಾ ಮಗ. ಎಲ್ಲಪ್ಪ ನಿಮ್ಮವ್ವ?
ನಮ್ಮವ್ವ ಇಲ್ಲಕತ್ತಿ ಹೇಳಮ್ಮ.
ಸಾಮಾನ್ ಬೇಕಾಗಿತ್ತಲ್ಲಪ್ಪ.
ಅದೇನು ಬೇಕು ಕೇಳಿ, ನಾನೇ ಕೊಡ್ತೀನಿ.
ಲೆಕ್ಕ ಪಕ್ಕ ಎಲ್ಲ ಬಂದದ?
ಓ, ಡಿಗ್ರಿ ಓದ್ತೇವ್ರಿ, ಲೆಕ್ಕ ಬರಕಮ್ಮ.
ಹಂಗಾರೆ ಸರಿ ಮಗ, ಹತ್ತು ಕೆಜಿ ಸಕ್ಕರೆ ಕೊಡು.
ಹತ್ತು ಕೆ ಜಿ ಸಕ್ಕರೆ, ಹ್ಞೂ ಆಯಿತು. ಏ ಹತ್ತು ಕೆ ಜಿ ಸಕ್ಕರೆ ಕೊಟ್ಟು.
ಅಯ್ಯೋ ಕಳವ, ಏನ್ ಮಾಡಕ್ ಹತ್ತು ಕೆಜಿ? ಅಯ್ಯೋ ಸುಮ್ಕಿರವ, ಅದಕ್ಕೆ ಅಲ್ಲಕನವ. ಸರಿ ಬಿಡು, ನೀನು ನಿನ್ನ ಮಗಳೆಲ್ಲ ಬಂದಿದ್ದೀರಿ. ನಾಳೆಗೆ ಗುಲಾಬ್ ಜಾಮೂನ್ ಮಾಡ್ಕೊಳ್ಳಿ, ನಾಡ್ದು ಇದು ಮಾಡ್ಕೊಳ್ಳಿ, ಹಾಲು ಖೀರ ಮಾಡ್ಕೊಂಡು ತಿನ್ನಿ. ಓ ಸಂಕೋಚ ಪಟ್ಕೋಬೇಡಿ ಕಣವ. ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು, ಯಾಕೆ ಇಷ್ಟೊಂದು ಒಳ್ಳೆಯವ್ರ ಬಗ್ಗೆ ಅವ್ರು ಇಲ್ದೋದ ಮಾತಾಡೋರು? ನಿಜಕ್ಕೂ ನನಗೆ ಈಗ ಅರ್ಥ ಆಯ್ತದೆ ಕಣವ ಕಳವ. ಅಯ್ಯೋ ಏನು ಮಾಡಿಯವ, ಏನು ಮಾಡಿ ನಾನು ಒಳ್ಳೆತನವ ಯಾರು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಏನು ಮಾಡಿ ಕಂಬ್ಲಿ, ಏನೋ ಬಿಡವ, ಏನೋ ಇನ್ನೇನು ಮಾಡೋಕ್ಕಾದದು? ಅವ್ರಿಗೆ ಹೆಂಗೆ ಬೇಕು ಹಂಗೆ ಅನ್ಕೋತಾರೆ, ಅದಕ್ಕೆ ನಾನು ತಲೆಗೆಡ್ಸ್ಕೊಳಕ್ಕಾಗದ? ಅದು ಸರಿನೇ ಕಣ್ಕಳವ. ನಿಜಕ್ಕೂ ನೀನು ನೋಡಿದ್ರೆ ಎಷ್ಟು ಖುಷಿ ಆಯ್ತದೆ ಅಂತ. ಇಷ್ಟೊಂದು ಬಾವಣಿಸ್ತೀಯಲ್ಲವ ನೋಡು, ನಿನ್ನ ಕೈಲಿ ಬಾವಣಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ಗೋವಿಂದನ್ಗೆ, ಅವ್ರ ಮನೆಯವ್ರಿಗೆ. ಇಲ್ಲ ಅಂದ್ರೆ ಎಷ್ಟು ಬಾವಣಿಸುವೆ. ಅಯ್ಯೋ ಒಸಿ ಬಾವಣಿಸ್ತಿದ್ನವ, ಒಸಿ ಬಾವಣಿಸ್ತಿದ್ದ ನಾನು. ಅಯ್ಯೋ ಸುಮ್ಕಿರು, ಬಂದಾಗ ಒಂದೊಂದು ಮೂರು ಮರಿನ ಕಡೆ ಏನು ಕಣವ, ನೀನು ಕುಟ್ ಮುಚ್ಕೊಂಡೇನು ಹತ್ತು ಕೆಜಿ ಇಪ್ಪತ್ತು ಕೆಜಿ ಬಾಡೆ ತಕತ್ತಿದ್ದು. ಮೂರು ದಿವಸ ಇದ್ರುವೆ ಮೂರು ಒಂದೊಂದು ಹೊತ್ಕೊಂಡು ಒಂದು ಕೆಜಿ ಬಾಡಕನು ಅಚ್ಚಕಟ್ಟ ತಿನ್ನೋರು ಉಣ್ಣೋರು ತೆಗೋರು, ತಿಂದು ಉಂಡು ತೆಗ್ಬಿಟ್ಟು ಇವತ್ತು ನೋಡಿ ನಮಗೆ ಹೆಂಗೆ ಕಳಿಸಿದ್ರು ಅಂತ. ಹಂಗೆ ನಾನು ಅವತ್ತಿಂದ ಇವತ್ತು ಕಂಟು ದಾನ ಧರ್ಮ ಮಾಡ್ಕೊಂಡೆ ಬಂದಿರೋದು. ನನ್ನ ಕೈ ಎದ್ ಕೈ ಕಣ್ಮಗ, ದಪ್ಪ ಕೈ ನಂದು, ಯಾ ಎಲ್ಲರೂ ಹಂಗೆ ಅನ್ನೋದು. ದಪ್ಪ ಕೈ ಕಣ್ ಕಳಕ ನಿಂದು ಉಣ್ಣಕ್ಕಿಕ್ಕತ್ತವ ಅಲ್ಲಿ ಏನೇ ಅಲ್ಲಿ ಒಂದು ಅಂಗಡಿಲಿ ತಕೊಳ್ಳೋದಲ್ಲಿ ಬದುಕು ಬೇಡ, ನೀನೇ ಸರಿ ಅಂತಾನೆ ಅನ್ನೋದು ಕಣವ. ಹಂಗ ಬುಡ್ಕಳವ, ನಿಜಕ್ಕೂ ಖುಷಿ ಆಯ್ತು ನನಗೆ. ಅಯ್ಯೋ ಸಂಕೋಚ ಪಟ್ಕೊಬೇಡ ಕಣವ, ನಾನು ನಿಮ್ಮ ಮೌನಾಗಲ್ವಾ ವಾ ಬಿಡ್ಗಿ ಬಿಟ್ಟು ನಾಳೆಗೆ ಮಾಡ್ಕೊಳ್ಳಿವ್ರಿ, ತಕೋ ಕಡಲೆ ಬೇಳೆ ನನಗೆ. ಹ್ಞೂ ಸರಿ ಕಣವ ಆಯ್ತು. ಹ್ಞೂ ತಕೊಳ್ಳೋದ ಐದು ಕೆಜಿ ಕಡಲೆ ಬೇಳೆ ಕೊಡಪ್ಪ. ಅವ್ವ ಏ ಒಂದು ಒಂದು ಕೆಜಿ ತಕೋ ಸಾಕು. ಅಯ್ಯೋ ಸುಮ್ಮನಿರವ, ಅದೇನು ಅದ್ರಲ್ಲೆಲ್ಲ ಏನು ಅಪ್ಪ. ಐದು ಕೆ ಜಿ ಕಡಲೆಬೇಳೆ, ಆಮೇಲಿಂದ ಒಂದು ಪಿಂಡಿ ದೊಡ್ಡ ಬೆಲ್ಲ, ಮೂ ಐದು ಕೆ ಜಿ ಮೈದಾ ಸಿಟ್ಟು ಇಷ್ಟು ಕಟ್ಟಪ್ಪ.
ಐದು ಕೆ ಜಿ ಮೈದಾ ಅಣ್ಣ, ಐದು ಕೆ ಜಿ ಮೈದಾ ಕೊಟ್ಟು. ಹಾಗೆ ಒಂದು ಪಿಂಡಿ ಬೆಲ್ಲ ದೊಡ್ಡಚ್ಚು, ಐದು ಕೇಳಿ ಐದು ಕೆ ಜಿ ಕಡಲೆಬೇಳೆ. ಇನ್ನೇನು ಬೇಕಮ್ಮ?
ಅಪ್ಪ ಒಂದು ಟಿನ್ ಎಣ್ಣೆ ಇದ್ದದ, ಟಿನ್ನಲ್ಲಿ ಬಂದದ ಪ್ಯಾಕೆಟಲ್ಲಿ ಇದ್ದದ?
ಪ್ಯಾಕೆಟು ಅದೇ ಟಿನ್ನು ಅದೇ.
ಟಿನ್ ಹೆಂಗೆ ಹತ್ತು ಲೀಟ್ರದು?
ಸ ಒಂದೂವರೆ ಸಾವಿರ.
ಸರಿ, ಒಂದು ವರ್ಷ ಅರವತ್ತು ಲೀಟ್ರದಕ್ಕೆ ಒಂದು ಟಿನ್ ಕೊಡಿಲಿ.
ಹ್ಞೂ ಸರಿ ಸರಿ ಆಯಿತು. ಏನು ಮನೇಲಿ ಫಂಕ್ಷನಮ್ಮ ಈ ಪಾಟಿ ತಗೋತಾಯಿದ್ದಿ?
ನಾಂಟ್ರು ಬಂದಾರ ಕಣಪ್ಪ, ನಾಂಟ್ರು ಬಂದಾರ ಅದಕ್ಕೆ ಕತೆ ಕೊಡು.
ಹ್ಞೂ ಸರಿ, ಇನ್ನೇನು ಬೇಕು?
ಒಂದು ಹತ್ತು ಕೆ ಜಿ ಆಲೂಗೆಡ್ಡೆ, ಒಂದು ಹತ್ತು ಕೆ ಜಿ ಈರುಳ್ಳಿ, ಒಂದು ಐದು ಕೆ ಜಿ ಬೆಳ್ಳುಳ್ಳಿ.
ಹಾಂ ಸರಿ ಸರಿ, ಇನ್ನೇನು ಬೇಕು?
ಒಂದೊಂದು ದಿನ ತುಪ್ಪ ಇದ್ದದ?
ಹ್ಞೂ ಒಂದು ಕೆ ಜಿದದೆ.
ಒಂದು ಐದು ಲೀಟ್ರ್ ಕೊಡಪ್ಪ ಇಲ್ಲಿ.
ಐದು ಲೀಟ್ರು ನಂದಿನಿ ತುಪ್ಪ. ಹ್ಞೂ ಇನ್ನೇನು ಬೇಕಮ್ಮ?
ಕರ್ಸೋಗೆ ಪ್ಯಾಕೆಟು ಒಂದು ಹತ್ತು ಕರ್ಸಿಗೆ ಕರ್ಸೋಗೆ ಪ್ಯಾಕೆಟು, ಪುಳಿಯೋಗರೆ ಪ್ಯಾಕೆಟು ಒಂದು ಇಪ್ಪತ್ತು ಪುಳಿಯೋಗರೆ ಪ್ಯಾಕೆಟ್ ಕೊಡು ಹತ್ತು ರೂಪಾಯಿನವ. ಆಮೇಲೆ ಜೀರಿಗೆ ಒಂದು ಇನ್ನೂರು ರೂಪಾಯಿಗೆ, ಮೆಣಸು ಒಂದು ಇನ್ನೂರು ರೂಪಾಯಿಗೆ, ಆಮೇಲೆ ಸಾಸಿವೆ ಒಂದು ಇನ್ನೂರು ರೂಪಾಯಿಗೆ, ಚಕ್ಕೆ ಒಂದು ಇನ್ನೂರು ರೂಪಾಯಿಗೆ, ಲವಂಗ ಒಂದು ಇನ್ನೂರು ರೂಪಾಯಿಗೆ, ಆಮೇಲೆ ಇನ್ನೇನಪ್ಪ ಎಲ್ಲ ಮರ್ತ್ಕೊಂಡಂಗೆ ಆಯ್ತದೆ ಕಣ.
ಹಾಂ ಸರಿ, ಇನ್ನೇನು ಬೇಕಮ್ಮ?
ಇನ್ನೇನು ಬೇಕವ ನೆನ್ಸವ? ಇನ್ನೇನು ಇನ್ನೇನು ತಕೊಳ್ಳಿರಿ, ಎಲ್ಲ ಆಯ್ತಲ್ಲ. ಕಡ್ಲೆ ಅಪ್ಪ, ಒಂದು ಕಡ್ಲೆ ಕಡ್ಲೆ ಒಂದು ಐದು ಕೆ ಜಿ. ಆಮೇಲೆ ಇದು ಏನಪ್ಪ ಬಟಾಣಿ ಒಂದು ಐದು ಕೆ ಜಿ, ಆಮೇಲೆ ಕಡಲೆಕಾಳು ಒಂದು ಒಂದು ಐದು ಕೆ ಜಿ.
ಏನು ವರ್ಷಕ್ಕಾಗ ಒಂದೇ ಸತ್ ತಕತಾ ಇದ್ರಿ ಹೆಂಗೆ?
ಅಯ್ಯೋ ಆಲಿ, ಅಯ್ಯೋ ನಾನು ಒಂದೇ ಸತಿ ತಗೊಳ್ಳೋದು ಕಣಪ್ಪ, ಒಂದೇ ಸತಿ ತಗೊಳ್ಳೋದು ಯಾವಾಗಲೂ. ಇದು ಒಂದು ಐದು ಲೀಟ್ರದ ಕೊಬ್ಬರಿ ಎಣ್ಣೆ.
ಐದು ಲೀಟ್ರ್ ಕೊಬ್ಬರಿ ಎಣ್ಣೆ, ಹ್ಞೂ ಸರಿ.
ಆಮೇಲೆ ಇದು ಕಣಪ್ಪ, ಅದೇನೋ ಮತ್ತೆ ಹೋಯ್ತದೆ ಕಣಪ್ಪ ಅತ್ತಾಗೆ. ಅವಳು ಹೇಳಿದ್ಲು ಒಂದು ಚೀಟಿ ಬರ್ಕೊಡಮಿ ಅಂದೆ, ಹೇಳಿದ ಮಾತೇ ಕೇಳಕ್ಕಿಲ್ಲ. ಒಂದು ಕಸ ಗುಡ್ಸಕ್ಕೆ ಒಂದು ಬಾರ್ಲು ಕೊಡು, ಒಂದು ಮನೆ ಒರ್ಸೋದು ಕೊಡು, ಹಂಗೆ ಒಂದು ಹತ್ತ ಬಟ್ಟೆ ಸೊಪ್ಪು ಕೊಡು, ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಸೋಪು ಪುಡಿ ಕೊಡಪ್ಪ.
ಹಾಂ ಆಮೇಲೆ?
ಒಂದು ಮೈ ಸೊಪ್ಪು ಒಂದು ಹತ್ತು ಮೈ ಸೊಪ್ಪು ಕೊಡು. ಆಮೇಲಿಂದ ಇನ್ನೇನಪ್ಪ ಕಂಫರ್ಟು ಬಟ್ಟೆ ಹ್ಞೂ ಅದನ್ನೋಸಿ ಕೊಡಪ್ಪ, ಒಂದು ದೊಡ್ಡ ಡಬ್ಬನೇ ಕೊಡು.
ಹಾಂ ಸರಿ ಅಮ್ಮ.
ಅಯ್ಯೋ ಸುಮ್ಮನೆ ಹೇಳೋದಾಯ್ತಲ್ಲ, ಆಗ್ತಾ ಇಲ್ವಲ್ಲ.
ಇಲ್ಲ ಅವ್ರೆ ಕತೆ ಹೇಳಿ ನೀವು ಪ್ಯಾಕ್ ಮಾಡ್ತಾವ್ರೆ ಕಣ. ಇವೇನಿದ್ರು ನೀವು ಹೊತ್ಕೊಂಡು ಹೋಗ್ಕದ, ನಾವೇ ಆಟ ಹೊತ್ಕೊ ಆಟ ಮಾಡ್ಕೊಂಡು ತಗೊಬಂದು ಕೊಡಬೇಕು ಕತೆ, ಆಟ ಚಾರ್ಜ್ ಕೊಟ್ಬಿಡಿ.
ಸರಿ ಆಯಿತು, ಹ್ಞೂ ಕೊಡೋಕಾಯ್ತದೆ. ಬೇಳೆಕಾಳು ಮಗ, ಬೇಳೆಕಾಳು ಬರ್ಕೊ, ಒಂದು ಮೂರು ಕೆ ಜಿ ಬೇಳೆಕಾಳು.
ಹ್ಞೂ ಸರಿ ಅಮ್ಮ, ಇನ್ನೇನು ಬೇಕು?
ಇನ್ನೇನಪ್ಪ ಈ ಸಮಯದಲ್ಲಿ ಗ್ಯಾಪ್ ಬರಕಿಲ್ಲಕಂತ ಹೋಗತ್ತಾಗೆ. ಇನ್ನೇನು ಇನ್ನೇನಾದ್ರು ಬಿಟ್ಟಿದಾನಪ್ಪ?
ಇನ್ನೇನು ನಿಮ್ಮ ಮನೆಗೆ ಏನು ಬೇಕು ಪದಾರ್ಥ ನೀವು ಹೇಳ್ಬೇಕು, ನಾವೇ ಹೇಳಾರ?
ಹಾಂ ಸರಿ ತಡಿ. ಏನ ಹಪ್ಳ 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 ಹಪ್ಳವ ಒಂದು ಇಪ್ಪತ್ತು ಪ್ಯಾಕೆಟ್ ಕೊಡು. ಆಮೇಲೆ ಕಡಲೆ ಸಿಟ್ಟು ಒಂದು ಐದು ಕೆ ಜಿ ಕೊಡಪ್ಪ, ಬೋಂಡ ಗಿಂಡ ಮಾಡ್ಕೊಳ್ಳಿ. ಆಮೇಲೆ ಮೈದಾ ಸಿಟ್ಟು ಒಂದು ಹತ್ತು ಕೆ ಜಿ ಪ್ಯಾಕೆಟು ಹ್ಞೂ ಎಲ್ಲ ಕೊಡಪ್ಪ. ಅಯ್ಯೋ ಕಳವ, ಒಂದೇ ಸತಿ ತಗೊಂಬಿಡಿಕಂದ್ರೆ ಎಲ್ಲ ಉಳ್ಕಾಯ್ಕಿಲ್ವಾ, ಆಗಾಗ ತಗೋಬೋದು ಸುಮ್ಕಿರು. ಅವ್ವ ನೀನು ಏನಾರೇ ಅನ್ಕೋ, ನನಗೆ ಮಾತ್ರ ತಾಯಿ ನನಗೆ ದೊಡ್ಡ ಕೈ, ನನಗೆ ಒಂದೇ ಸತಿ ನಾನು ತಗೊಳ್ಳೋದು, ವರ್ಷಕ್ಕೆ ಒಂದೇ ಸತಿ ಕಣ ತಗೊಳ್ಳೋದು ನಾನು ಸಾಮಾನ. ಹಂಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ತಗೊಂಡೆ ನಾನು. ಇವಳಂಗೆ ಜಯ, ನಿಮ್ಮ ಇವಳು ಜಯಕ್ಕ, ಅವಳು ಹತ್ತು ರೂಪಾಯಿ ಜೀರಿಗೆ ಹತ್ತು ರೂಪಾಯಿ ಮೆಣಸು ಅನ್ಕೊಂಡು ಹೋಯ್ತಾ ಇರೋದೇ ಗಳ್ಗಳ್ಗೆ. ನಾನು ಒಂದ್ಸರಿ ತಂದು ಗುಡ್ಡೆ ಹಾಕೊಂಡ್ರೆ ಮುಗೀತು, ಇನ್ನು ವರ್ಷನೇ ಅದಿಲ್ಲ ಇದಿಲ್ಲ ಅನ್ನಂಗಿಲ್ಲ. ಅಯ್ಯೋ ನಿಜಕ್ಕೂ ಎದ್ ಮನ್ಸು ಕಣವ ಮಾತ್ರ ನಿಂದು, ನನ್ನ ನೋಡಿಕ್ಕಿಲ್ಲ. ಇನ್ನೇನು ಮಗ ಉಣ್ಕೊ ತಿನ್ಕೊ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು, ಇರೋದೊಂದು ಜನ್ಮ ಚೆನ್ನಾಗಿ ತಿಂದು ತೇಗ್ಬೇಕು ಕಣವ. ನಿಜಕ್ಕೂ ನೀನ್ ನೋಡಿದ್ರೆ ಭಾಳ ಖುಷಿ ಆಯ್ತದೆ ಕಣಮ್ಮ. ಇಷ್ಟಕ್ಕೆ ಏನು ಖುಷಿ ಪಟ್ಟು ಇನ್ನು ಮುಂದೆ ಮುಂದಕ್ಕೆ ಇನ್ನೂ ಭಾಳ ಖುಷಿ ಪಡೋದು ಬೇಕಾದಷ್ಟೇ ಸುಮ್ಕಿರ್ ಕಮ್ಲಿ. ಅಯ್ಯೋ ಅಂತಾನೆ ಅಪ್ಪ ಮರ್ತೇ ಬಿಟ್ಟಿದೆ. ಒಂದು ಐವತ್ತು ಕೆ ಜಿ ಚೀಲವ ಸಣ್ಣಕ್ಕಿ, ನೂಲ್ನಂಗಿರ್ಬೇಕು, ತಲೆ ಕೂದಲು ನಂಗೆ ಸಣ್ಣಕ್ಕೆ ಅಂತೆ ಅಕ್ಕಿ ಹಾಕಪ್ಪ. ಇದ್ ಇದ್ದದಕ್ಕಿ.
ಹ್ಞೂ ಅದೇ ಅದೇ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಕೆ ಜಿ ಅವೇ. ಯಾವ್ದು ಬೇಕು?
ಟಾಪ್ ಟಾಪಲ್ಲಿರೋದು ಯಾವುದು?
ನೂರು ರೂಪಾಯಿ ಕೆ ಜಿದದೆ.
ಹಾಕು ಐವತ್ತು ಕೆ ಜಿಯ. ಎಷ್ಟಾಯ್ತಪ್ಪ
ಹದಿನಾರು ಸಾವಿರದ ಐನೂರು ರೂಪಾಯಿ.
ಕಮ್ಲಿ? ಹದಿನಾರು ಸಾವಿರದ ಐನೂರು ರೂಪಾಯಿ ಅಂತೆ ಕೊಡವ. ಆ ಕಳವ ನನ್ ತವೇಲಿದ ದುಡ್ಡು. ಓ ಸರಿ. ಅಯ್ಯೋ ಅದೇ ಕಂಗಂದಿ ಕಮ್ಲಿ, ನಾನು ತಿನ್ಕೋ ಹೋದ ಮನೆಗೆ ಹೋಯ್ತೆ ಕೊಡ್ತೀನಿ ಕೊಡು. ಅಯ್ಯೋ ಮತ್ತೆ ಇದು ನಾನು ಪ್ಯಾಕೆಟ್ ಮಾಡ್ಕೊ ಬಂದ್ಬಿಟ್ಟೆ. ಅಯ್ಯೋ ನಾನು ಅಲ್ಲಿ ಸೋಫಾ ಸೆಟ್ ಮೇಲೆ ಮಡಗಿದ್ನ, ದುಡ್ಡು ಹಾಕ್ಬಿಟ್ಟು ಇಪ್ಪತ್ತು ಸಾವಿರ ಮಾಡ್ಕೊ ಬಂದ್ಬಿಟ್ಟಿನಿ. ಹೋದಕ್ಷಣ ಮನೆ ಬಾಕ್ಲಿಗೆ ಹೋದಕ್ಷಣ ಸಾಮಾನು ಇಟ್ಕೊಂಡ ತಕ್ಷಣ ನೀನು ಕೊಟ್ಟನು. ಓ ಏನು ತಿನ್ಕೋ ಹೋದನವ, ಇವೆಲ್ಲ ಯಾರು ತಗೊಂಡಿರೋದು ನಿಮ್ಗೆ ತಾನೇ ಕೊಡವ. ಅದು ನಂತವಿಲ್ಲ, ನನ್ನ ನಾನೆಲ್ ನಂತವೆಲ್ಲಿ ಬಂದ ದುಡ್ಡು? ಅದಕ್ಕೆ ಸುಳ್ಳು ಹೇಳಿ ತೆಗಿದ ಪ್ಯಾಕೆಟ ತೆಗಿ ನೋಡ್ತೀನಿ. ನಾನೇ ನೋಡಿನಿ ಇದಕ್ಕವ ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನ್ಗೆ? ತಿನ್ಕೊಂಡದ ನಾನು. ಅಯ್ಯೋ ಹಂಗಲ್ಲ ಕಣ್ಕಳವ, ನಂಬಿಕೆ ಅದೇ. ಕೊಡು ಕೊಡವ ನೋಡು, ಅವ ಇದನ್ನ ಓಡ್ತದ ನಮ್ಮನೆ ದೂರ ದೂರನೇ ಏನು ಅನ್ಕೊಳಕಿಲ್ಲ ನೋಡು, ದುಡ್ಡು ತರ್ದಾನೆ ಈ ಪಾಟಿ ತಗೊಂಡವ್ರು ಅನ್ಕೊಳಕಿಲ್ವಾ? ಕೊಡು ಕೊಡು ಕಾಸೆ. ಕಳವ, ಒಂದ್ ಕೆಲಸ ಮಾಡು, ನೀನು ಇಲ್ಲಿ ನಿಂತಿರು, ನಾನು ಹೋಗಿ ಇಸ್ಕೊ ಬರ್ತೀನಿ ಪ್ಯಾಕೆಟ. ಓಡೋಗಿ ಇಸ್ಕೊ ಬರೋಣ. ಯಾಕೆ ಹಂಗ ನಮ್ಮ ಮೇಲೆ ನಂಬಿಕೆ ಇಲ್ವಾ? ನಮ್ಮ ಮೇಲೆ ನಂಬಿಕೆ ಇಲ್ವಾ ಹೇಳು? ಸರಿ ಅದವಳು ನೀನುವೇ ಇಂಥ ನಂಬಿಕಸ್ತ್ರ ಇಂಥವ್ರನ್ನ ನಾನು ಎಲ್ಲೂ ನೋಡಿಲ್ಲ ಕಣವ. ಅಯ್ಯಪ್ಪ ಭಗವಂತನೇ, ನಾನು ಏನೋ ಅನ್ಕೊಬಿಟ್ಟಿದ್ದೆ ನಿನ್ನ. ನೋಡಿ ಎಷ್ಟು ಸಣ್ಣದಾಗ್ಲಾಕತ್ತೀಯೇ. ನಾನೇನು ನನ್ನ ಎದೆ ಮೇಲೆ ಹಾಕ್ಸ್ಕೊ ಹೋಗಿ ತಕತಿದ್ದಾನೆ ಇವೆಲ್ಲ ನೀವೇ ನಾ ತಿಥಿ ತಕತಿದ್ದಾನ? ನೀವು ನಂಟ್ರು ಬಂದಿದ್ದೀರಿ ತಿಂಡಿ ಉಂಡಿ ಅಂದ್ಬಿಟ್ಟು ತಕೊಂಡಿರೋದು ನೋಡಿ ಹೆಂಗ್ ಮಾತಾಡಿಯೇ. ಆಯ್ತು ಸುಮ್ಕಿರ್ ಕಳವ, ಕೋಪತ್ಕ ಬಿಡ, ಸುಮ್ಕಿರು, ಆಯ್ತು ಕೊಡ್ತೀನಿ. ಮಾತ್ರ ಇದು ಚೀಟಿ ದುಡ್ಡು ಅದು ನಂದು ಅಲ್ಲ, ಯಾರ್ದು ಪಕ್ಕದ ಮನೆಯವ್ರದ್ದು, ನನಗೆ ಮಡಗಿರೋ ಅಂದ್ಬಿಟ್ಟು ಕೊಟ್ಟಿರೋದು ಕಣ್ಕಳವ. ಇಲ್ಲಾಂದ್ರೆ ತೆಗೆದು ಕೊಟ್ಬಿಟ್ಟಿದ್ರಿ ಏನು ಸಮದೋಯ್ತಿತ್ತಿಲ್ಲ. ಅಯ್ಯೋ ಪಪ್ಪ, ನೀ ಇಷ್ಟೊಂದು ಆಸೆ ಮಾಡ್ತೀಯ, ತೆಗೆದು ಕೊಡೋನು. ಏನು ಮಾಡಿ ಕಳವ, ನಂತ ಕಾಸಿಲ್ಲ ಕಂತ ಕಳವ, ಭಾಳ ತೊಂದರೆ ಇವ್ನಿ, ನಿನಗೆ ಗೊತ್ತಲ್ಲ, ಸಂಘದವ್ರ ಕಾಸು ಕಂಡೋರ್ ಕಾಸು, ಅದಕ್ಕೆ ಕಣ್ಕಳವ. ಕೊಡು ಕೊಟ್ಟನು, ತಿನ್ಕೋಬೇಕಿಲ್ಲ ಜನಗಳು ಹಿಂಗೆ. ನಾವೇನು ಯಾರಿಗೋಸ್ಕರ ಮಾಡ್ತಿದ್ದು ನೋಡು. ಊರಿಂದ ಬಂದವಳೆ ತಡು ಕಂಬ್ಲಕ ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ಕದ ಅಂತ ಪಾಪ ನನ್ನ ಮಗ್ಳಂಗ ಅಂದ್ಲು. ಅವ ಪಾಪ ಪರದಾಡ್ಬೇಡ್ದು ಕಣವ, ಕಂಬ್ಲಕ ಅಪ್ರೂಪ್ ತಂದು ಬಂದದೆ, ಕಂಬ್ಲಂಟಿ ಬಂದದೆ ಹಂಗೆ ಹಿಂಗೆ ಅನ್ಕೊಂಡ ಹೆಣ್ಣು ಗೋಗಿರ್ದಿ ಸಾಮಾನ್ ಥರ ಕಳ್ಸೋದೆ ನನ್ನ ಮಗಳು. ನೋಡು ನೀನು ಎಷ್ಟು ಬಿಟ್ಟು ಬುದ್ಧಿ ಕಲ್ತಿದಿ ಅಂತ. ಅಯ್ಯೋ ಹಿಂಗೆ ಕಣವ, ಧರ್ಮಕ್ಕೆ ಕಾಲ ಇರ್ತದೆ ಇವತ್ತಿನ ಕಾಲದಲ್ಲಿ, ನೀ ಎತ್ತಿಗೆ ಧರ್ಮಕ್ಕೆ ಕಾಲ ಇಲ್ಲ ಕಣವ ಮಾತ್ರ. ಅಯ್ಯೋ ಕೊಡ್ತೀನಿ ಸುಮ್ಕಿರಿ ಕಳವ, ಕೊಡಕ್ಕಿಲ್ಲ ಅನ್ನ ಕೊಡ್ತೇ ಇಲ್ವ ಈಗ? ಅದು ಮನ್ಸ ಕೊಡ್ಬೇಕು ಮನ್ಸ ಯಾವತ್ತಿದ್ರುವೆ. ಏನ್ ಹಿಂಗೆ ಅಯ್ಯಪ್ಪ ಶಿವನೇ ಭಗವಂತ. ಗೀತೆ ಅಲ್ವಾ ಕೊಡ್ತೀನಿ ತಡೀರಿ. ಕಳವ ತಕೋ ಹೊಸಿಯಾ ನಗ್ನಗಿದ ಕೊಡು. ಆಮೇಲೆ ಒಟ್ಕಿಟ್ಟೆ ನಾವು ಬಂದ್ಬಿಟ್ಟು ಸಾಮಾನು ತಗೊಂಡೋಗ್ಬಿಟ್ಟು ಅಡಿಗೆ ಮಾಡ್ಕೊಂಡ್ಬಿಟ್ಟು. ಹ್ಮ್ ತಕೋ ಕಳವ. ಅಯ್ಯಪ್ಪ ಇಂಥ ಹೆಂಗ್ಸ ನಾನು ಎಲ್ಲೂ ಕಂಡಿಲ್ಲ ಕಣವ. ಕೊಡು ತಕೋ ಮಗ ತಕೋ. ಮತ್ತೆ ಆಟ ಮಾಡ್ಕೊಂಡು ತಕ ಬಂದ್ಬಿಟ್ಟು ನಮ್ಮ ಮನೆ ತಕ್ಕೆ.
ಹ್ಞೂ ಸರಿ ಅಮ್ಮ, ಆಯಿತು ತತ್ತೀನಿ.
ನಡಿಲೆ ಕಳವ, ಮನೆಗೆ ಹೋದಕ್ಷಣ ಕೊಟ್ಬಿಡಿ, ಅದು ಬೇರೆ ಕಾಸು. ಆ ಕೊಡ್ತೀನಿ ನಡಿ, ಏನು ತಿನ್ಕೋಬೇಕಿಲ್ಲ ಕತೆ. ಏ ನಾನು ಎದೆ ಮೇಲೆ ಹಾಕ್ಸ್ಕೊ ಹೋಗಕ್ಕ ತಕೊಂಡಿರೋದು ಸಾಮಾನ, ಇಲ್ಲ ನಾನು ತಿತಿಕ್ ತಗೊಂಡಿದ್ದಾನು ನೀನು ಒಳ್ಳೆ ಸರಿ ಬಿಡು. ಅಯ್ಯೋ ಹಂಗಲ್ಲ ಕಣ್ಕಾಳವ, ತಪ್ಪು ತಿಳ್ಕೊಬೇಡ. ಹಂಗೂ ಇಲ್ಲ ಹಿಂಗೂ ಇಲ್ಲ, ನಡಿ ಸುಮ್ಮನೆ ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.